ಬಿಜೆಪಿಯವರು ಪ್ರತಿ ಮಾತಿನಲ್ಲಿಯೂ ವಿವಾದ ಹುಡುಕುತ್ತಾರೆ. ಅಭಿವೃದ್ಧಿ ಕಾರ್ಯ ಮಾಡೋದಕ್ಕೆ ಅವರಿಗೆ ಆಗಿಲ್ಲ, ಹೀಗಾಗಿ ವಿವಾದಗಳನ್ನು ಎಬ್ಬಿಸುತ್ತಾರೆ ಎಂದು ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮುಸ್ಲಿಮರೊಬ್ಬರು ವಿಧಾನಸಭೆಯ ಸ್ಪೀಕರ್ ಆಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಅದನ್ನು ಮಾಡಿ ತೋರಿಸಿದೆ ಎಂದು ಹೇಳಿದರು. ಆ ಸ್ಥಾನಕ್ಕಿರುವ ಗೌರವದಿಂದ ಬಿಜೆಪಿಯವರು ಕೂಡ ನಮಸ್ಕಾರ ಮಾಡ್ತಾರೆ ಅಂತ ಸಹಜವಾಗಿ ಮಾತನಾಡಿದ್ದಾರೆ. ಅದನ್ನೇ ಬಿಜೆಪಿಯವರು ದೊಡ್ಡದು ಮಾಡಿ ವಿವಾದವೆಬ್ಬಿಸಿದ್ದಾರೆ ಎಂದು ಖಾರವಾಗಿ ತಿಳಿಸಿದರು.
ತೆಲಂಗಾಣ ಹೈದರಾಬಾದಲ್ಲಿ ಪ್ರಚಾರ ಟೈಮಲ್ಲಿ ಇಂಟೆಲೆಕ್ಚುಯಲ್ ಒಂದು ಮೀಟಿಂಗ್ ಇತ್ತು. ಆ ಇಂಟೆಲೆಕ್ಚುಯಲ್ ಮೀಟಿಂಗಲ್ಲಿ ಯಾರೋ ಎದ್ದಿದ್ದೇನಂದ, ಸರ್ ನಾವು ಅಲ್ಪಸಂಖ್ಯಾತರು ಯಾವತ್ತೂ ಕಾಂಗ್ರೆಸ್ಗೆ ಮತ ಕೊಡೋದು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಸಮಾನ ಅಧಿಕಾರ ನಮ್ಮ ಮುಸಲ್ಮಾನ್ ಕೊಡಲ್ಲ ಅಂದರು. ಅದಕ್ಕೆ ನಾನು ಮಾತಾಡುವಾಗ ಏನಂದೆ, ನೋಡಪ್ಪ ನಿನ್ನ ತಪ್ಪು ಭಾವನೆ ಇದೆ, ಕರ್ನಾಟಕದಲ್ಲಿ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಹತ್ತು ಹದಿನೇಳು ಜನ ಟಿಕೆಟ್ ಕೊಟ್ಟಿದ್ರು, ಅದ್ರಲ್ಲಿ ಒಂಬತ್ತು ಜನ ಗೆದ್ದವ್ರೆ, ಅದ್ರಲ್ಲಿ ಒಂಬತ್ತು ಜನ ಗೆದ್ರು ಐದು ಜನ ಅಧಿಕಾರ ಕೊಟ್ಟವ್ರೆ. ನನ್ನ ಮಂತ್ರಿ ಮಾಡಿದ್ದಾರೆ, ರಹೀಮ್ ಖಾನ್ನ ಮಂತ್ರಿ ಮಾಡಿದ್ದಾರೆ, ಸಲೀಂ ಅಹಮದ್ನ ಚೀಫ್ ವಿಪ್ ಮಾಡಿದ್ದಾರೆ, ನಸೀರ್ ಅಹಮದ್ ಸಾಹೇಬ್ರನ್ನ political C M political secretary ಮಾಡಿದ್ದಾರೆ. ಇದುವರೆಗೂ ಕರ್ನಾಟಕ ಇತಿಹಾಸದಲ್ಲಿ ಯಾರು ಅಲ್ಪಸಂಖ್ಯಾತರನ್ನ ಸ್ಪೀಕರ್ ಮಾಡಿಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದ್ದಾರೆ ಯು ಟಿ ಖಾದರ್ ಸಾಹೇಬ್ರನ್ನ. ನನ್ನ ಸೇರ್ಕೊಂಡು ಬಿ ಜೆ ಪಿಯವರು ನಮಸ್ಕಾರ ಸಾರ್ ಅನ್ಬೇಕು ಅಂತ ಹೇಳಿದೆ ನಾನು. ಅಂತ ಹುದ್ದೆ ಕೊಟ್ಟಿದ್ದಾರೆ ಅಂತ ಯು ಟಿ ಖಾದರ್ ಆ ಪೀಠ ಆ ಪೀಠ ಕೊಟ್ಟಿದ್ದಾರಲ್ಲ, ಆ ಹುದ್ದೆ ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ದೀನಿ. ಈಗಲೂ ಘಂಟಾಘೋಷವಾಗಿ ಹೇಳ್ತೀನಿ ಆ ಮಾತು. ಅದ್ರ ಜೊತೆ ಬಿ ಜೆ ಪಿಯವರು ನಮಸ್ಕಾರ ಸಾರ್ ಅನ್ಬೇಕು ಅಂತ, ಅದ್ರಲ್ಲಿ ತಪ್ಪೇನಿದೆ? ತಪ್ಪೇನಿದೆ ಅದು? ಅಂತ ಹುದ್ದೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಅಂತ ಹೇಳಿದ್ದು ನಾನು.
ಅದನ್ನ ಬಿಜೆಪಿ ಅವರು ಯಾಕೆ ವಿವಾದ ಮಾಡಿದ್ರಂತ?
ಬಿ ಜೆ ಪಿಯವ್ರಿಗೆ ಅದು ಬೇಕು ತಾನೆ. ಅವ್ರಿಗೆ ಅವ್ರಿಗೆ ಯಾವ ಅಭಿವೃದ್ಧಿ ಮಾಡಿ ಅವ್ರಿಗೆ ಜನಗಳಲ್ಲಿ ಹೇಳ್ಕೊಳಕ್ಕೆ ಯಾವುದು ಇಲ್ಲ. ಅವ್ರು ಯಾವತ್ತಿದ್ರು ನೋಡಿ, ಹಿಂದೂ ಮುಸಲ್ಮಾನ್ ಏನೋ ಒಂದು ಇಶ್ಯೂ ಸಿಕ್ಕರೆ ಹಿಂದೂ ಮುಸಲ್ಮಾನ್. ಈ ಕಾಂಗ್ರೆಸ್ ಪಕ್ಷ ತಾವು ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷ ಯಾವ ಯಾವ ಚುನಾವಣೆ ಬರ್ತದೆ. ಈಗ ನಾವು ತೆಲಂಗಾಣ ಚುನಾವಣೆ ಮಾಡಿದ್ವಿ, ತೆಲಂಗಾಣದಲ್ಲಿ ನಮ್ಮ ಸರ್ಕಾರ ಇವಾಗ ನಾವು ಏನು ಮಾಡಿದ್ದೀವಿ, ಇನ್ನು ನಮ್ಮ ಸರ್ಕಾರ ಬಂದರೆ ನಾವು ಏನು ಮಾಡ್ತೀವಿ ಅಂತ ಪ್ರಚಾರ ಟೈಮಲ್ಲಿ ನಮ್ಮ ಸಾಧನೆನ ತೋರಿಸಿ ನಾವು ಮತ ಕೇಳ್ತೀವಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಅನಿಲ್ ಕುಮಾರ್ ಪಾಟೀಲ್, ಅಲ್ತಾಫ್ ಹಳ್ಳೂರು ಉಪಸ್ಥಿತರಿದ್ದರು. Nine live news Hubballi.